ಈಗ ಎಂದಿನಂತೆ EVM ಮೇಲೆ ಆರೋಪ ಮಾಡಿದ್ದಾರೆ. ಇದಕ್ಕೆ ಬಿಜೆಪಿ ತಿರುಗೇಟು ಕೊಟ್ಟಿದೆ ಸಹಜವಾಗಿ.
<laughs> ಮಾಡಿದಾರಾ?
ಮತ್ತೆ EVM ಮೇಲೆ ಆರೋಪ ಮಾಡಿದೆ ಇವತ್ತು ಮಾಡಿರೋದು
ಯಾವಾಗ?
ಇವತ್ತು.
ಸರ್.
ಹಂಗಂದ್ರೆ ಆಪ್ ಸೋತಿದ್ದು ಸರಿ ಇಲ್ವಾ ಇವ್ರಿಗೆ?
EVM ಕಾರಣ ಅಂತ.
ಹಾಂ, ಯಾರದ್ದಿದು? ಹಾಂ,
ಪ್ರಿಯಾಂಕಾ ಖರ್ಗೆ,
ಪ್ರಿಯಾಂಕ ಸರ್, ಜಾರಕಿಹೊಳಿ ಮಗಳು.
ಪ್ರಿಯಾಂಕ್
ಪ್ರಿಯಾಂಕಾ ಜಾರಕಿಹೊಳಿ ಸರ್.
ರೇ ಮೇಡಮ್, ಇನ್ನು 3.25 ದಿನ ಆಗಿಲ್ಲ, ನೆಟ್ಗೆ ಎಷ್ಟು ಮೆಟ್ಲಿದೆ ಪಾರ್ಲಿಮೆಂಟಿಗೆ ಅಂತ ಗೊತ್ತಿಲ್ಲ. EVM ಅಂತೆ. ನೀವು ಗೆದ್ದಾಗ ಚೆನ್ನಾಗಿತ್ತಾ? ನಿಮ್ಮ ಅಪ್ಪ ಗೆದ್ದಾಗ ಚೆನ್ನಾಗಿತ್ತಾ? ನಿಮ್ಮ ಅಪ್ಪನ ಪಕ್ಷ ಗೆದ್ದಾಗ ಚೆನ್ನಾಗಿತ್ತಾ? EVM ಅಂತೆ, EVM. ಬನ್ರಿ ಇಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಎಷ್ಟು ಸೆಕ್ಷನ್ ಇದೆ ಕೇಳ್ಬಿಡ್ತೀನಿ ನಿಮ್ಮನ್ನು ಒಂದ್ಸರಿ. ಸುಮ್ಮನೆ ಇರೋದು ಕಲ್ತ್ಕೋಬೇಕು ಫಸ್ಟ್ ಟೈಮ್ನವ್ರುಗಳು. ದೊಡ್ಡ ರಾಷ್ಟ್ರೀಯ ನಾಯಕರ ಥರ ಪೋಸ್ಟ್ ಕೊಡಬೇಡಿ, ಬಂದಿಲ್ಲ ನನ್ನ ಹತ್ರ. ಎಸ್, ಮುಂದಕ್ಕೇನು? ನಿಮ್ಮಪ್ಪ ಸಿಕ್ಲಿ ಹೇಳ್ತೀನಿ, ಕಲ್ತ್ಕೊಳಕ್ಕೆ ಹೇಳ್ರಿ ಫಸ್ಟ್ ನಿಮ್ಮ ಮಗಳಿಗೆ ಅಂತ. ನೀವು ಮಾಡಬಾರ್ದು ಅಂತ ಹೇಳಿಲ್ಲ, ತಿಳ್ಕೊಳ್ಳಿ, ಸ್ವಲ್ಪ ಟೈಮ್ ತಗೊಳ್ಳಿ, ಯಾವುದಕ್ಕೆ ಮಾತಾಡಬೇಕು ನಾವುಗಳು ಅನ್ನೋದು ತಿಳ್ಕೊಳ್ಳಿ.
ಯಾವ ವಿಚಾರಗಳನ್ನು ಮಾತು
ಕಾಂಗ್ರೆಸ್ಸಿಗೆ ವಯಸ್ಸಾಗಿದೆ, ಮೆಚುರಿಟಿ ಬಂದಿಲ್ಲ, ನಾನೇನು ಮಾಡಲಿ?
135 ವರ್ಷದ ಪಾರ್ಟಿ
ಹಾಂ, ಸಿಕ್ಕಾಪಟ್ಟೆ ವಯಸ್ಸಾಗ್ಬಿಡ್ತು, ಮೆಚುರಿಟಿ ಇಲ್ಲ, ಎಳೆ ಮಗು ಥರ ಆಡ್ತೀರಿ ಇನ್ನುವೇ, ಇನ್ನೇನಾಗತ್ತೆ? ಎಸ್, ಒಂದನ್ನು
ಕಾಂಗ್ರೆಸ್
ಎಲ್ಲಿ?
ನೆನ್ಪಿಟ್ಕೊಳ್ಳಿ, ಡೆಲ್ಲಿ ಚುನಾವಣೆಯಲ್ಲಿ ಈ ರಾಜ್ಯದ ಜನ ಅಥವಾ ದೇಶದ ಜನ, ನಮ್ಮ ದೇಶಕ್ಕೆ ಸಂಬಂಧ ಇಲ್ಲ, ನಮಗೆ ರಾಜ್ಯ, ತಾಳ್ಮೆ, ನಿರಂತರವಾದಂಥ ಹೋರಾಟದ ಮನಸ್ಸು, ದುಡ್ಡು ಬೇಕು ಅಂತಿಲ್ಲ, ಹೋರಾಟ ಕಾಯಬೇಕು, ಕಾಯಬೇಕು, ಹೋರಾಟ ಮಾಡ್ತಾನೇ ಇರಬೇಕು.
BJP ಮಾಡಿದ್ದು ಅದನ್ನು.
ನಾನು ಒಂದು ದಿನ ಗೆದ್ದೇ ಗೆಲ್ತೀನಿ ಅನ್ನೋ ಆಸೆನಲ್ಲಿ ದುಡಿತಾ ಇರಬೇಕು.